ನಮಸ್ಕಾರ, ಜಗದೊಳ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಬನ್ನಿ, ಇವತ್ತು ನಮ್ಮನ್ನ ನಾವು ನೋಡೋ ದೃಷ್ಟಿಯನ್ನೇ ಪೂರ್ತಿಯಾಗಿ ಬದಲಾಯಿಸಬಲ್ಲ ಒಂದು ಅದ್ಭುತ ಕಥೆಯನ್ನ ಕೇಳೋಣ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ನಮ್ಮ ನಿಜವಾದ ಸ್ವರೂಪ ಯಾವುದು? ಈ ಕಣ್ಣಿಗೆ ಕಾಣೋ ದೇಹನ ಅಥವಾ ಇದ್ರೊಳಗಡೆ ಕೂತು ಎಲ್ಲವನ್ನೂ ಅನುಭವಿಸ್ತಾ ಇರೋ ಆ ಚೈತನ್ಯನ? ಹ್ಮ್ ಇದೇ ಪ್ರಶ್ನೆ ನಮ್ಮ ಇವತ್ತಿನ ಕಥೆಯ ಹೃದಯ ಭಾಗ. ಸರಿ, ಈ ಒಂದು ಪ್ರಶ್ನೆ ಇದೆ ಅಲ್ವಾ, ಇದು ನಮ್ಮನ್ನ ನೂರಾರು ವರ್ಷಗಳ ಹಿಂದಕ್ಕೆ ಕರ್ಕೊಂಡೋಗುತ್ತೆ, ಜ್ಞಾನೋದಯಕ್ಕೆ ಕಾರಣವಾದ ಒಂದು ನಿರ್ಣಾಯಕ ಭೇಟಿಯ ಕ್ಷಣಕ್ಕೆ. ನಮ್ಮ ಕಥೆ ಶುರುವಾಗೋದು ಜ್ಞಾನದ ತವರೂರು ಪವಿತ್ರ ನಗರಿ ಕಾಶಿಯಲ್ಲಿ. ಆ ಪ್ರಾಚೀನ ಬೀದಿಗಳನ್ನ ಒಂದ್ಸಲ ಕಲ್ಪನೆ ಮಾಡಿಕೊಳ್ಳಿ. ಅಲ್ಲಿ ಅದ್ವೈತ ಸಿದ್ಧಾಂತವನ್ನ ಜಗತ್ತಿಗೆ ಸಾರಿದ ಮಹಾನ್ ಜ್ಞಾನಿ ಶ್ರೀ ಆದಿಶಂಕರಾಚಾರ್ಯರು. ಅವರು ತಮ್ಮ ಮುಂಜಾನೆಯ ಪೂಜೆ ಅನುಷ್ಠಾನಗಳನ್ನೆಲ್ಲ ಮುಗಿಸಿ ನಡ್ಕೊಂಡು ಹೋಗ್ತಾ ಇದ್ರು. ಹೀಗೆ ಹೋಗ್ತಾ ಇರ್ಬೇಕಾದರೆ ಇದ್ದಕ್ಕಿದ್ದ ಹಾಗೆ ಅವರ ದಾರಿಗೆ ಅಡ್ಡ ಬರ್ತಾನೆ ಒಬ್ಬ ವ್ಯಕ್ತಿ. ಅಂದಿನ ಸಮಾಜದಲ್ಲಿ ಆತನನ್ನ ಮತ್ತು ಅವನ ನಾಲ್ಕು ನಾಯಿಗಳನ್ನ ದೂರ ಇಡಲಾಗಿತ್ತು. ಆದರೆ ಮುಂದೆ ನಡೆದಿದ್ದು ಯಾವುದೇ ವಾದ ವಿವಾದ ಅಲ್ಲ, ಬದಲಿಗೆ ಅಜ್ಞಾನದ ಪರದೆಯನ್ನೇ ಹರಿದು ಹಾಕುವಂಥ ಒಂದು ಚುಚ್ಚುವ ಪ್ರಶ್ನೆ. ಅಂದಿನ ಸಂಪ್ರದಾಯದಂತೆ ಶಂಕರಾಚಾರ್ಯರು ದಾರಿ ಬಿಡುವಂತ ಆ ವ್ಯಕ್ತಿಗೆ ಹೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ವಾದಕ್ಕಿಳಿಯೇ ಇಲ್ಲ. ಬದಲಿಗೆ ಇತಿಹಾಸ ಪುಟಗಳಲ್ಲಿ ಉಳಿದು ಹೋಗುವ ಒಂದು ಪ್ರಶ್ನೆ ಕೇಳ್ತಾನೆ. ಸ್ವಾಮಿ, ನೀವು ಯಾರಿಗೆ ಪಕ್ಕಕ್ಕೆ ಸರಿಯೋಕ್ ಹೇಳ್ತಾ ಇದ್ದೀರಾ? ಅನ್ನದಿಂದ ಮಾಡಿರೋ ನನ್ನ ಈ ದೇಹಕ್ಕ ನಿಮ್ಮ ದೇಹದಿಂದ ದೂರ ಹೋಗುವಂತ, ಅಥವಾ ಎಲ್ಲೆಲ್ಲೂ ಇರೋ ನನ್ನ ಆತ್ಮಕ ನಿಮ್ಮ ಆತ್ಮದಿಂದ ದೂರ ಹೋಗುವಂತ? ಅಪ್ಪಾ, ಎಂಥ ಪ್ರಶ್ನೆ ಅಲ್ವಾ? ಈ ಒಂದು ಸರಳ ಪ್ರಶ್ನೆ ಆ ಮಹಾನ್ ವಿದ್ವಾಂಸರನ್ನೇ ಒಮ್ಮೆ ಅಲುಗಾಡಿಸ್ಬಿಡ್ತು. ಕಣ್ಣಿಗೆ ಕಾಣೋ ಭೌತಿಕ ರೂಪವನ್ನ ದಾಟಿ ಆಳವಾದ ಸತ್ಯದ ಕಡೆ ನೋಡೋ ಹಾಗೆ ಮಾಡ್ತು. ಹಾಗಾದ್ರೆ ಆ ವ್ಯಕ್ತಿ ಹೇಳಿದ ಆ ವ್ಯತ್ಯಾಸವಾದ್ರೂ ಏನು? ಬನ್ನಿ, ಅದನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ದೇಹ ಅನ್ನೋದು ಅನ್ನಮಯ, ಅಂದ್ರೆ ಆಹಾರದಿಂದ ಆಗಿರೋದು. ಇವತ್ತಿದೆ, ನಾಳೆ ಇಲ್ಲ. ಆದರೆ ಆತ್ಮ ಅಂದ್ರೆ ನಮ್ಮೊಳಗಿನ ಚೈತನ್ಯ, ಅದು ಎಲ್ಲೆಲ್ಲೂ ಇದೆ. ಅದು ಶುದ್ಧ ಪ್ರಜ್ಞೆ, ಅದಕ್ಕೆ ಯಾವತ್ತೂ ಬದಲಾವಣೆ ಅನ್ನೋದೇ ಇಲ್ಲ. ಸೊ ಆ ವ್ಯಕ್ತಿಯ ವಾದ ತುಂಬಾನೇ ಸರಳವಾಗಿತ್ತು. ಎಲ್ಲಾ ದೇಹಗಳು ಒಂದೇ ಪಂಚಭೂತಗಳಿಂದ ಆಗಿರೋದು ಅಲ್ವಾ? ಹಾಗಾಗಿ ದೇಹದ ಮಟ್ಟದಲ್ಲಿ ಯಾವ ಭೇದವೂ ಇಲ್ಲ. ಇನ್ನು ಆತ್ಮದ ವಿಷಯಕ್ಕೆ ಬಂದ್ರೆ ಅದು ಎಲ್ಲರಲ್ಲೂ ಇರೋ ಒಂದೇ ಚೈತನ್ಯ ಅಷ್ಟೇ. ಈ ಮಾತು ಶಂಕರಾಚಾರ್ಯರ ಮನಸ್ಸಿನಲ್ಲಿ ಒಂದು ದೊಡ್ಡ ಚಿಂತನೆಯ ಲೋಕವನ್ನ ತೆರೆದಿತ್ತು. ಆ ಒಂದು ಕ್ಷಣದಲ್ಲಿ ಶಂಕರ್ರಿಗೆ ಜ್ಞಾನೋದಯ ಆಯಿತು. ನಾವು ಜಗತ್ನಲ್ಲಿ ಕಾಣೋ ಈ ಮೇಲು ಕೀಳು, ಆ ವ್ಯತ್ಯಾಸ, ಈ ಭೇದ, ಇದೆಲ್ಲ ಬರೀ ಭ್ರಮೆ, ನಮ್ಮ ಅರಿವಿನ ಕೊರತೆಯಿಂದ ನಾವೇ ಮಾಡ್ಕೊಂಡಿರೋ ಕಲ್ಪನೆ ಅಂತ ಗೊತ್ತಾಯಿತು. ನಿಜವಾದ ಸತ್ಯ ಒಂದೇ ಒಂದು, ಅದುವೇ ಬ್ರಹ್ಮನ್. ಅಂದ್ರೆ ಈ ಇಡೀ ಬ್ರಹ್ಮಾಂಡಕ್ಕೆ ಮೂಲವಾಗಿರೋ ಆ ಒಂದೇ ಒಂದು ಪರಮಚೈತನ್ಯ. ಅವರಿಗೆ ಆದ ಆ ಅರಿವು, ಆ ಜ್ಞಾನ ಒಂದು ಶ್ಲೋಕದ ರೂಪದಲ್ಲಿ ಹೊರಬಂತು.
ಬ್ರಹ್ಮೈವಾಗಮಿದಂ ಜಗಚ್ಚ ಸಕಲಂ ಚಿನ್ಮಾತ್ರ ವಿಸ್ತಾರಿತಂ. ಇದರ ಸರಳ ಅರ್ಥ ಏನ್ ಗೊತ್ತಾ? ಈ ಇಡೀ ಜಗತ್ತು, ಇದರಲ್ಲಿರೋ ಪ್ರತಿಯೊಂದು ಜೀವಿ ಎಲ್ಲವೂ ಆ ಒಂದೇ ಒಂದು ಚೈತನ್ಯದ ಬೇರೆ ಬೇರೆ ರೂಪಗಳಷ್ಟೇ. ನಾವು ನೋಡೋ ಬೇರೆ ಬೇರೆ ಅನ್ನೋ ಭಾವನೆ ಅದು ನಮ್ಮ ಅಜ್ಞಾನದಿಂದ ಬಂದಿರೋದು. ಹಾಗಾದ್ರೆ ಈ ಜ್ಞಾನೋದಯ ಆದ್ಮೇಲೆ ಗುರು ಅಂದ್ರೆ ಯಾರು ಅನ್ನೋ ಬಗ್ಗೆ ಶಂಕರರ ದೃಷ್ಟಿಕೋನ ಹೇಗೆ ಸಂಪೂರ್ಣವಾಗಿ ಬದಲಾಯಿತು? ಆ ಕ್ಷಣದಲ್ಲಿ ಶಂಕರರು ಆ ವ್ಯಕ್ತಿಯನ್ನ ಒಬ್ಬ ಸಾಮಾನ್ಯನಾಗಿ ಕೀಳಾಗಿ ನೋಡಲೇ ಇಲ್ಲ. ಬದಲಿಗೆ ಅವರೇ ನನ್ನ ಗುರು ಅಂತ ಘೋಷಣೆ ಮಾಡ್ತಾರೆ. ಚಾಂಡಾಲೋಸ್ತು ವಾದ್ವಿಜೋಸ್ತು ಗುರುರಿತ್ಯೇಷ ಮನೀಷಾ ಮಮ. ಅಂದ್ರೆ ಜ್ಞಾನವನ್ನ ಹೊಂದಿದ ವ್ಯಕ್ತಿ ಚಂಡಾಲನೇ ಆಗಿರ್ಲಿ ಅಥವಾ ಬ್ರಾಹ್ಮಣನೇ ಆಗಿರ್ಲಿ, ಅವರೇ ನನ್ನ ಗುರು. ಹೀಗೆ ಹೇಳಿ ಆ ವ್ಯಕ್ತಿಗೆ ಗೌರವದಿಂದ ನಮಸ್ಕರಿಸಿದ್ರು. ನೋಡಿ, ಈ ಕಥೆ ನಮ್ಗೆಲ್ಲ ಒಂದು ಅದ್ಭುತವಾದ ಪಾಠವನ್ನ ಕಲಿಸುತ್ತೆ. ನಿಜವಾದ ಜ್ಞಾನ ಅನ್ನೋದು ಬರೀ ಪುಸ್ತಕಗಳಲ್ಲೋ ಅಥವಾ ದೊಡ್ಡ ದೊಡ್ಡ ಸ್ಥಾನಮಾನದಲ್ಲೋ ಇರೋದಿಲ್ಲ. ನಾವು ಕಲಿಯೋಕ್ಕೆ ಸಿದ್ಧರಾಗಿದ್ರೆ, ಮನಸ್ಸನ್ನ ತೆರೆದಿಟ್ರೆ ಜ್ಞಾನ ಅನ್ನೋದು ಅತ್ಯಂತ ಅನಿರೀಕ್ಷಿತ ರೂಪದಲ್ಲಿ ನಮ್ಮ ಮುಂದೆ ಬಂದು ನಿಲ್ಬೋದು ಅಲ್ವಾ? ಜಗದೊಳ್ ಜೊತೆ ಈ ಜ್ಞಾನದ ಪಯಣದಲ್ಲಿ ನಮ್ಮ ಜೊತೆಯಾದ ನಿಮ್ಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ಮತ್ತಷ್ಟು ಆಳವಾದ ಆಸಕ್ತಿಕರವಾದ ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಈ ಕಥೆ, ಈ ವಿವರಣೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದಕ್ಕೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಥೆ ಬಗ್ಗೆ ನಿಮ್ಗೇನ್ ಅನಿಸ್ತು ಅಂತ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆಗಳಿಗಾಗಿ ಕಾಯ್ತಾ ಇರ್ತೀವಿ.